ಸಾಧಾರಣ ಕಾಲದ ಇಪ್ಪತ್ತೊಂದನೆಯ ವಾರ ಬುಧವಾರ. ಈ ದಿನದ ಕಾರ್ಮೆಲ್ ಧ್ಯಾನಕ್ಕೆ ಪ್ರಿಯ ಶ್ರೋತೃಗಳೇ, ನಿಮಗೆಲ್ಲರಿಗೂ ಪ್ರೀತಿಯ ಸುಸ್ವಾಗತ. ಮತ್ತಾಯನ ಬರೆದ ಪವಿತ್ರ ಶುಭ ಸಂದೇಶದಿಂದ ವಾಚನ. ಆ ಕಾಲದಲ್ಲಿ ಯೇಸು ಧರ್ಮಶಾಸ್ತ್ರಿಗಳನ್ನು ಫರಿಸಾಯರನ್ನು ಉದ್ದೇಶಿಸಿ ಹೀಗೆಂದರು: ಕಪಟ ಧರ್ಮಶಾಸ್ತ್ರಿಗಳೇ ಮತ್ತು ಫರಿಸಾಯರೇ, ನಿಮಗೆ ಧಿಕ್ಕಾರ. ನೀವು ಸುಣ್ಣ ಬಳಿದ ಸಮಾಧಿಗಳು, ಹೊರನೋಟಕ್ಕೇನೋ ಅವು ತಳಕಾಗಿವೆ, ಒಳಗೋ ಸತ್ತವರ ಮೂಳೆಗಳಿಂದಲೂ ಕೊಳಕಿನಿಂದಲೂ ತುಂಬಿವೆ. ಬಹಿರಂಗ ನೋಟಕ್ಕೆ ನೀವು ಸತ್ಪುರುಷರು, ಅಂತರಂಗದಲ್ಲಾದರೂ ಕಪಟ ಕಲ್ಮಶಗಳಿಂದ ತುಂಬಿದವರು. ಕಪಟ ಧರ್ಮಶಾಸ್ತ್ರಿಗಳೇ, ಫರಿಸಾಯರೇ, ನಿಮಗೆ ಧಿಕ್ಕಾರ. ನೀವು ಪ್ರವಾದಿಗಳಿಗೆ ಗೋರಿಗಳನ್ನು ಕಟ್ಟಿಸುತ್ತೀರಿ, ಸತ್ಪುರುಷರ ಸ್ಮಾರಕಗಳನ್ನು ಶೃಂಗರಿಸುತ್ತೀರಿ. ನಮ್ಮ ಪೂರ್ವಜರ ಕಾಲದಲ್ಲಿ ನಾವು ಇದ್ದಿದ್ದರೆ ಪ್ರವಾದಿಗಳ ರಕ್ತಪಾತದಲ್ಲಿ ಭಾಗಿಗಳಾಗುತ್ತಿರಲಿಲ್ಲ ಎಂದುಕೊಳ್ಳುತ್ತೀರಿ. ಹೀಗೆ ಪ್ರವಾದಿಗಳನ್ನು ಕೊಲೆ ಮಾಡಿದವರ ಪೀಳಿಗೆಗೆ ನೀವು ಸೇರಿದವರು ಎಂದು ನೀವೇ ಸಾಕ್ಷಿ ಕೊಡುತ್ತೀರಿ. ಒಳ್ಳೆಯದು, ನಿಮ್ಮ ಪೂರ್ವಜರು ಪ್ರಾರಂಭಿಸಿದ್ದನ್ನು ನೀವು ಹೋಗಿ ಪೂರ್ಣಗೊಳಿಸಿರಿ. ಪ್ರಭುವಿನ ಶುಭ ಸಂದೇಶ. ಕ್ರಿಸ್ತರೇ, ನಿಮಗೆ ಸ್ತುತಿಯು ಸಲ್ಲಲಿ. ಪ್ರೀತಿಯ ಸಹೋದರ ಸಹೋದರಿಯರೇ, ಧಾರ್ಮಿಕತೆ, ಆಧ್ಯಾತ್ಮಿಕತೆ ಎರಡು ಒಟ್ಟೊಟ್ಟಾದ ಒಟ್ಟೊಟ್ಟಾಗಿ ಸಾಗಿದಾಗ ನಾವು ಜೀವೋದ್ಧಾರವನ್ನು ಪಡೆಯುತ್ತೇವೆ. ಧಾರ್ಮಿಕತೆ ಕೇವಲ ಬಾಹ್ಯ ಆಚರಣೆಯಾದರೆ ಆಧ್ಯಾತ್ಮಿಕತೆ ಬೆಳೆಯುವುದಿಲ್ಲ. ಆ ಧಾರ್ಮಿಕತೆಯಲ್ಲಿ ಆಧ್ಯಾತ್ಮಿಕತೆ ಬೆಳೆಯಬೇಕು. ಆಧ್ಯಾತ್ಮಿಕತೆಯ ಬೆಳವಣಿಗೆಗೆ ನನ್ನ ಧಾರ್ಮಿಕತೆ ನೆರವಾಗಬೇಕು. ಇಲ್ಲವಾದರೆ ಎಲ್ಲವೂ ಟೊಳ್ಳು, ಇಲ್ಲವಾದರೆ ಎಲ್ಲವೂ ಒಂದು ವಿಪರ್ಯಾಸ, ಇಲ್ಲವಾದರೆ ಎಲ್ಲವೂ ಶೂನ್ಯ. ನನ್ನ ಧಾರ್ಮಿಕತೆ, ನನ್ನ ಬಾಹ್ಯ ಆಚರಣೆಗಳು ನನ್ನನ್ನು ಅಂತರಂಗದಲ್ಲಿ ನನ್ನ ದೇವರನ್ನ ಕಾಣಿಸಿಕೊಡುವಂತಹ ಸಾಧನಗಳಾಗಬೇಕು. ಇಲ್ಲವಾದರೆ ಎಲ್ಲವೂ ವ್ಯರ್ಥ. ಅದನ್ನೇ ಪ್ರಭು ಯೇಸು ಕ್ರಿಸ್ತರು ಇಂದಿನ ಶುಭ ಸಂದೇಶದಲ್ಲಿ ಧರ್ಮಶಾಸ್ತ್ರಿಗಳನ್ನು ಫರಿಸಾಯರನ್ನು ಟೀಕಿಸುವುದರ ಮೂಲಕ ತೋರಿಸಿಕೊಡುತ್ತಾರೆ. ನೀವು ಸುಣ್ಣ ಬಳಿದ ಸಮಾಧಿಗಳು ಎಂದು ಹೇಳುವ ಮೂಲಕ ಮಾನವ ಜೀವನದ ನೈಜತೆಯನ್ನು ತೋರಿಸಿಕೊಡುತ್ತಾರೆ. ನಾವೆಲ್ಲರೂ ಒಂದು ರೀತಿಯಲ್ಲಿ ಸುಣ್ಣ ಬಳಿದ ಸಮಾಧಿಗಳು. ಸಮಾಧಿಗಳು ಎಷ್ಟೇ ಚೆನ್ನಾಗಿದ್ದರೂ ಒಳಗಿರುವಂಥದ್ದು ಕೊಳೆತ ಮಾಂಸ, ಉಳಿದಿರುವಂತಹ ಕೆಲವು ಮೂಳೆಗಳು. ಭಯಾನಕ, ವಿಚಿತ್ರ. ಸಮಾಧಿ ಸುಂದರ, ಅದರ ಒಳಗೆ ಕೊಳೆತ ಮಾಂಸ. ಹಾಗೆ ನಮ್ಮ ಜೀವನ ಎನ್ನುತ್ತಾರೆ ಪ್ರಭು ಯೇಸು. ಹೊರಗೆ ಎಲ್ಲವೂ ಶೃಂಗಾರ ಸುಂದರ, ಆದರೆ ಒಳಗೆ ಹೀಗೆ ಕಪಟಿಗಳು ನಾವು. ಹೇಗೆ ಸಮಾಧಿಗಳಲ್ಲಿ ಕೊಳೆತ ಮಾಂಸವಿರುತ್ತದೋ ಹಾಗೆ ನಮ್ಮ ಮನಸ್ಸಿನಲ್ಲಿ ಕಲ್ಮಶ ತುಂಬಿದೆ, ಕಪಟ ತುಂಬಿದೆ ಎಂಬುದಾಗಿ ಪ್ರಭು ಯೇಸು ಕ್ರಿಸ್ತರು ಇಂದು ಬೆರಳು ಮಾಡಿ ತೋರಿಸಿಕೊಡುತ್ತಾರೆ. ನಾವಿಂದು ನಮ್ಮ ಜೀವನದ ಅವಲೋಕನವನ್ನು ಮಾಡಿ ನೋಡೋಣ. ನಾನೇನಾದರೂ ಸುಣ್ಣ ಬಳಿದ ಸಮಾಧಿ ಅಂತ ಆಗುತ್ತಿದ್ದೇನೆಯೇ? ಬಹಿರಂಗಕ್ಕೆ ಹೆಚ್ಚಿನ ಮಹತ್ವವನ್ನು ಕೊಡುತ್ತಾ ಅಂತರಂಗದಲ್ಲಿ ಆ ಶೂನ್ಯತೆಯನ್ನ, ಕಾರ್ಗತ್ತಲನ್ನ ಅನುಭವಿಸುತ್ತಿದ್ದೇನೆಯೇ? ಹೇಗಿದೆ ನನ್ನ ಜೀವನ? ನನ್ನ ಅಂತರಂಗಕ್ಕೂ ಬಹಿರಂಗಕ್ಕೂ ಯಾವುದಾದ್ರೂ ರೀತಿಯಲ್ಲಿ ಒಂದು ಲಿಂಕ್ ಇದೆಯೇ? ಆ ಕನೆಕ್ಷನ್ ಇದೆಯೇ? ಅಂತರಂಗಕ್ಕೆ ಹೋಗುವಂತಹ ಹಂಬಲ ನನ್ನಲ್ಲಿದೆ ಎಂಬ ಪ್ರಶ್ನೆಯನ್ನು ಕೇಳೋಣ. ಬಾಹ್ಯ ಸೌಂದರ್ಯವನ್ನು ಕಾಪಾಡಿಕೊಳ್ಳಬಹುದು, ಅಸಾಧ್ಯವಾದರೂ ಯಾವುದಾದ್ರೂ ರೀತಿಯಲ್ಲಿ ಬೇರೆ ಬೇರೆ ವಸ್ತುಗಳನ್ನು ಬಳಸಿ ಆ ಸೌಂದರ್ಯವನ್ನು ಕಾಪಾಡಿಕೊಳ್ಳುವಂತಹ ಪ್ರಯತ್ನವನ್ನು ಮಾಡುತ್ತಿದ್ದೇವೆ. ಆದರೆ ಎಲ್ಲಕ್ಕಿಂತ ಮಿಗಿಲಾಗಿ ಅಂತರಂಗದ ಸೌಂದರ್ಯವನ್ನು ಕಾಪಾಡಿಕೊಳ್ಳುವವನು ಶ್ರೇಷ್ಠ. ಅಂತರಂಗದಲ್ಲಿ ನಾವು ದೇವರನ್ನು ಕಾಣಲು ಸಾಧ್ಯವಾಗುತ್ತದೆ. ಅಂತರಂಗದಲ್ಲಿ ದೇವರನ್ನು ಕಂಡಾಗ ನಮ್ಮ ಜೀವನದಲ್ಲಿ ಬೆಳವಣಿಗೆ ಸಾಧ್ಯವಾಗುತ್ತದೆ. ಇಲ್ಲವಾದರೆ ನಾವು ಎಷ್ಟೇ ಬಾಹ್ಯ ಆಚರಣೆ ಮಾಡಿದರೂ ಆಧ್ಯಾತ್ಮಿಕವಾಗಿ ಬೆಳೆಯಲು ಅಸಾಧ್ಯವಾಗುತ್ತದೆ. ನಮ್ಮ ಅಂತರಂಗ ಮತ್ತು ಬಹಿರಂಗವನ್ನ ಇಂದು ಅವಲೋಕಿಸಿ ನೋಡುತ್ತಾ ಅಂತರಂಗದ ಪ್ರಯಾಣಕ್ಕೆ ಹಂಬಲಿಸೋಣ, ಆ ಪ್ರಯಾಣವನ್ನು ಆರಂಭಿಸೋಣ. ಅಂತರಂಗದಲ್ಲಿ ದೇವರನ್ನು ಕಾಣೋಣ. ನಾವು ಯಾ ನಮ್ಮ ಧಾರ್ಮಿಕ ಆಚರಣೆಗಳಲ್ಲಿ ನಾವೆಲ್ಲರೂ ಸತ್ಪುರುಷರಾಗುವಂತಹ ಪ್ರಯತ್ನವನ್ನು ಮಾಡೋಣ. ನನ್ನ ಧಾರ್ಮಿಕ ಆಚರಣೆ ನನ್ನನ್ನು ಸತ್ಪುರುಷನನ್ನಾಗಿ ಮಾಡಬೇಕು, ದೇವರ ಆ ಚಿತ್ತವನ್ನು ನೆರವೇರಿಸುವಂತಹ ಸಾಧನವನ್ನಾಗಿ ಮಾಡಬೇಕು. ಇಂತಹ ವರದಾನ ನಮ್ಮದಾಗಲಿ ಅಂತ ಪ್ರಾರ್ಥಿಸೋಣ. ನಾವೆಲ್ಲರೂ ದಿನೇ ದಿನೇ ಆಧ್ಯಾತ್ಮಿಕವಾಗಿ ಬೆಳೆಯುತ್ತಾ ಇಡೀ ಮನುಕುಲವನ್ನು ಪ್ರೀತಿಸುವಂತಹ ಸಾಧನಗಳಾಗಲು ಬೇಕಾದ ವರಪ್ರಸಾದಗಳನ್ನು ಅದೇ ದೇವರು ನಮಗೆ ದಯಪಾಲಿಸಲಿ ಎಂದು ಪ್ರಾರ್ಥಿಸೋಣ. ಆಮೇನ್. ಇದು ಮೈಸೂರಿನ ಪುಷ್ಪಾಶ್ರಮದ ಬಾಲ ಯೇಸುವಿನ ಪುಣ್ಯಕ್ಷೇತ್ರದ ಕಾರ್ಮೆಲ್ ಸಭೆಯ ಯಾಜಕರ ಕೊಡುಗೆ. ಸರ್ವಶಕ್ತ ದೇವರಾದ ಪಿತಾ, ಸುತ ಮತ್ತು ಪವಿತ್ರ ಆತ್ಮರು ನಿಮ್ಮೆಲ್ಲರನ್ನು ಆಶೀರ್ವದಿಸಲಿ. ಆಮೇನ್.